Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫಸ್ಟ್ ಟೈಮ್ ವಿಡಿಯೋ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ನಾವಿವತ್ತು ನಮ್ಮ ತವ್ರ ಮನೆ ಅಂದರೆ ಬೈರಾಪುರಕ್ಕೆ ಹೋಗ್ತಾ ಇದ್ದೀವಿ. ಅಲ್ಲಿ ಒಂದು ಆರತಿ ಫಂಕ್ಷನ್ ಇತ್ತು, ಹಾಗಾಗಿ ಇವತ್ತು ಆ ಫಂಕ್ಷನ್ಗೆ ಹೋಗೋಣ ಅಂತ ರೆಡಿಯಾಗಿ ಇನ್ನೇನು ನಮ್ಮೂರ ಹತ್ರ ಹತ್ರನೇ ಇದ್ದೀವಿ. ಹಾಗೆ ಸ್ವಲ್ಪ ಏನಾದ್ರು ತೊಗೊಂಡೋಗೋಣ ಅಂದ್ಬಿಟ್ಟು ಒಂದು ಅಂಗಡಿ ಇತ್ತು. ಹಾಗಾಗಿ ನಾವು ಉಳಿಯಾರ್ಗೆ ಹೋಗಲಿಲ್ಲ, ಸ್ಟ್ರೈಟು ಅಂದರೆ ಬಳೆಕಟ್ಟೆ ರೋಡಲ್ಲೇ ಬಂದುಬಿಟ್ವಲ್ಲ, ಹಾಗಾಗಿ ಅಂಗಡಿ ಇತ್ತು. ಇಲ್ಲಿ ಸ್ವಲ್ಪ ಮಿಕ್ಸ್ಚರು ಅದೆಲ್ಲ ಜ್ಯೂಸ್ ಎಲ್ಲ ತೊಗೊಂಡು ಇವಾಗ ಊರ ಕಡೆ ಹೊರಡ್ತಾ ಇದ್ದೀವಿ. ಇದು ನೋಡಿ ನಮ್ಮ ಅಂದರೆ ಚಿಕ್ಕನಾಯಕನಹಳ್ಳಿ ತಾಲೂಕಿಗೆ ಇದೊಂದೇ ಸ್ಕೂಲ್ ಅನಿಸುತ್ತೆ, ದೊಡ್ಡ ಸ್ಕೂಲು. ಹಾಗಾಗಿ ಆ ಸ್ಕೂಲ್ಗೂ ಕೂಡ ವೀಡಿಯೋ ಮಾಡಿಕೊಂಡೆ. JCM school ಅಂತ, ಅಂದರೆ ಮಾಜಿ MLA Madhuswamy ಅವ್ರದ್ದು ಸ್ಕೂಲ್ ಇದು. ತುಂಬಾ ಚೆನ್ನಾಗಿದೆ ಸ್ಕೂಲಂತೂ. ಅಂದರೆ ನಮ್ಮ ಚಿಕ್ಕಪ್ಪನ ಮಗ ಒಬ್ಬ ಓದ್ತಾ ಇದ್ದಾನೆ, ಮಿಥುನ್, ಅಂದರೆ ಯಶವಂತ ಮಿಥುನ್ ಅಂತ ಇಬ್ಬರಲ್ಲಿ ಕನ್ಫ್ಯೂಸ್ ಇದೆ ನನಗೆ, ಚಿಕ್ಕವನು ಅನಿಸುತ್ತೆ. ಹಾಗೆ ಇವಾಗ ನೋಡಿ ಊರ ಕಡೆ ಬಂದು ಇಲ್ಲೆಲ್ಲ ನಾವು ಅಂದರೆ ಮದುವೆಗಿಂತ ಮುಂಚೆ ನಾವು ಬೆಂಗಳೂರಿಂದ ಬರಬೇಕಂದ್ರೆ ನಡ್ಕೊಂಡು ಹೋಗ್ತಾ ಇದ್ವು. ಅದನ್ನೆಲ್ಲ ಜ್ಞಾಪಿಸ್ಕೊಂಡು ಇವಾಗ ಮತ್ತೆ ಊರ ಕಡೆ ಹೋಗ್ತಾ ಇದ್ದೀವಿ. ಇವಾಗ ನಡೀತಾ ಇಲ್ಲ, ಆದರೂ ಒಂಥರ ಖುಷಿ ಇಲ್ಲ. ಆವಾಗ ನಡ್ಕೊಂಡು ಬರಬೇಕಾದ್ರೆ ಮಾತಾಡಿಕೊಂಡು ಅವಾಗ ಒಂಥರ ಖುಷಿ. ಬಿಸಿಲಲ್ಲೆಲ್ಲ ನಡ್ಕೊಂಬಂದ್ರು ಏನೂ ಅಷ್ಟೊಂದು ಇದು ಅನ್ನಿಸ್ತಾ ಇರಲಿಲ್ಲ. ಇವಾಗ ಸ್ವಲ್ಪ ಬಿಸಿಲಲ್ಲಿ ನೋಡಿದ್ರೆ ಏನೋ ಒಂಥರ ಅನ್ನಿಸ್ತಾ ಇರುತ್ತೆ, ಆ ಹಳೆ ನೆನಪೇ ಒಂಥರ ಅನಿಸುತ್ತೆ. ನಾವು ಸ್ವಲ್ಪ ಅಂದರೆ ನಮ್ಮ ಬೈರಾಪುರ ಗೇಟಿಂದ ನಮ್ಮೂರ್ಗೆ ನಡ್ಕೊಂಡು ಹೋಗ್ಬೇಕಾಗಿತ್ತು. ಅವಾಗ ಅಷ್ಟೊಂದು ಫೆಸಿಲಿಟಿ ಇರಲಿಲ್ಲ, ರೋಡು ಕೂಡ ಕರೆಕ್ಟಾಗಿರಲಿಲ್ಲ. ಇವಾಗೆಲ್ಲ ರೋಡ್ ಮಾಡಿ ಚೆನ್ನಾಗಿ ಮಾಡಿದ್ದಾರೆ. ಊರೊಳಗಡೆ ಅಂದರೆ ಒಂದೆರಡು ಊರು ದಾಟಿ ನಮ್ಮೂರ್ಗೆ ಹೋಗ್ಬೇಕಾಗಿತ್ತು, ಅಷ್ಟು ದೂರ ನಡಿಬೇಕಾಗಿತ್ತು. ಆವಾಗ ಆಟೋ ಆ ಥರ ಎಲ್ಲ ಏನೂ ಓಡಾಡಲ್ಲ. ಇವಾಗಲೂ ಏನು ಆಟೋ ಓಡಾಡಲ್ಲ, ಅಂದರೆ ಮನೆಗೆ ಒಂದೊಂದು ಬೈಕು ಆ ಥರ ಇದೆಯಲ್ಲ, ಹಾಗಾಗಿ ನಡೆಯೋದು ಸ್ವಲ್ಪ ತಪ್ಪಿದೆ ಜನಗಳಿಗೆ. ಅಂದರೆ ನೋಡಿ ಇದೇ ಕೆರೆ, ಅಂದರೆ ನಮ್ಮ ಚಿಕ್ಕಬಿದ್ರೆ ಕೆರೆ. ಇನ್ನು ಸ್ವಲ್ಪ ಒಂದು 2-3 ತಿಂಗಳಿರ್ಬೋದು ಅಷ್ಟೇ ಜಾತ್ರೆಗೆ, ಮತ್ತು ಜಾತ್ರೆಗೆ ಬರಬೇಕಾಗುತ್ತೆ. ಅಂದರೆ ನಾನು ವರ್ಷಕ್ಕೆ ಒಂದೇ ಸತಿ ಊರಿಗೆ ಹೋಗೋದು ಜಾತ್ರೆಗೆ. ಅಂದರೆ ಅಪ್ಪ ಅಮ್ಮ ಯಾರೂ ಇರಲ್ವಲ್ಲ, ಬೆಂಗಳೂರಲ್ಲೇ ಇರ್ತಾರೆ. ಹಾಗಾಗಿ ಚಿಕ್ಕಪ್ಪ ಇರ್ತಾರೆ. ಆದರೆ ಈ ಸತಿ ಆರತಿ ಫಂಕ್ಷನ್ ಅಂತ ಹೋಗ್ತಾ ಇದ್ದೀನಿ. ನೆಕ್ಸ್ಟು ಏಪ್ರಿಲ್ ತಿಂಗಳಲ್ಲೇ ಬರೋದು ಮತ್ತೆ ಊರಿಗೆ ನಾನು. ಅಂದರೆ ಹತ್ರ ಇದ್ರೂ ಕೂಡ ಊರಿಗೆ ಹೋಗಲ್ಲ, ಅಂದರೆ ಚಿಕ್ಕಪ್ಪ ಅವ್ರು ಇರ್ತಾರೆ, ಅವ್ರು ಕರೀತಾ ಇರ್ತಾರೆ, ಆದರೂ ಕೂಡ ನಾನು ಹೋಗೋದಿಲ್ಲ. ಅಂದರೆ ಆ ಕೆಲಸ ಈ ಕೆಲಸ ಅಂತಗಳಿರುತ್ತೆ, ಹಾಗಾಗಿ ಹೋಗೋದಿಲ್ಲ. ಅಮ್ಮವ್ರು ಬಂದಾಗ ಜಾತ್ರೆಗೆ ಒಂದೇ ಟೈಮ್ ಹೋಗೋದು. ಹಾಗಾಗಿ ನೋಡಿ ಊರು ಅಂದರೆ ಈ ಥರ ಫುಲ್ ಗ್ರೀನಾಗಿ ಕಾಣಿಸ್ತಾ ಇತ್ತು, ಒಂಥರ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ನಮ್ಮೂರಂತೂ. ಅಲ್ಲಿಂದ ಇವಾಗ ಬಂದು ಡೈರೆಕ್ಟಾಗಿ ಆರತಿ ಫಂಕ್ಷನಿಗೆ ಬಂದು ಇವಾಗ ಮುಯ್ಯಿ ಎಲ್ಲ ಮಾಡ್ತಾಯಿದ್ದೀವಿ. ಹಳ್ಳಿ ಕಡೆ ಮಾಮೂಲಿ ಈ ಥರ ಮುಯ್ಯಿ ಮಾಡೋದು, ಅಂದರೆ ಗಿಫ್ಟ್ ಕೊಡೋದು ಆ ಥರ ಎಲ್ಲ ಇರುತ್ತಲ್ಲ, ಹಾಗಾಗಿ ಮುಯ್ಯಿ ಮಾಡಿ ಇವಾಗ ಹಾಗೆ ಫೋಟೋ ಎಲ್ಲ ತೆಗೆಸ್ಕೊಂಡು ನಿಂತಿದ್ವು. ಆದರೆ ಒಬ್ಬರು ಅಂದರೆ ಫಸ್ಟ್ ಟೈಮ್ ಫೋಟೋ ತೆಗೆದಾಗ ನಮ್ಮ ಮನೆಯವರು ಕರೆಕ್ಟಾಗಿ ಬರಲಿಲ್ಲ ಅಂತಿದ್ರು. ನಾನು ನೆಕ್ಸ್ಟ್ ಟೈಮ್ ಫೋಟೋ ತೆಗೆದಾಗ ನನ್ನ ಫೋಟೋ ಕರೆಕ್ಟಾಗಿ ಬರಲಿಲ್ಲ ಅಂತ ಅದೇ ಕಾಮಿಡಿ ಮಾಡ್ತಾಯಿದ್ರು. ಒಂದು ಹಾಗೆ ಫ್ಯಾಮಿಲಿ ಫೋಟೋ ಎಲ್ಲ ತೆಗೆಸ್ಕೊಂಡು ಅಂದರೆ ಹಳ್ಳಿ ಕಡೆ ಈ ಥರ ಆರತಿ ಫಂಕ್ಷನ್ ಮಾಡೋದು ಮಾಮೂಲಿ. ಅಂದರೆ ಎಲ್ಲ ಸಿಟಿ ಸೈಡ್ ಅಂದರೆ ಹೊರಗಡೆ ಎಲ್ಲ ಇದು ಮಾಡಿ ಸ್ವಲ್ಪ ಜೋರಾಗಿ ಇದು ಮಾಡ್ತಾರೆ. ಅಂದರೆ ಇಲ್ಲಿ ಒಳಗಡೆ ಮಾಡಿರೋದಷ್ಟೇ. ಇನ್ನು ಊಟ ಅಂತೂ ಯಾವ ಮದುವೆ ಊಟಕ್ಕೂ ಇದಿಲ್ಲ, ಅಷ್ಟು ಚೆನ್ನಾಗಿ ಊಟ ಎಲ್ಲ ಮಾಡಿಸಿದ್ರು ನಮ್ಮ ತಾತ ಮತ್ತು ನಮ್ಮ ಮಾವಂದಿರು. ಹಾಗೆ ಅವ್ರು ಹೇಳ್ತಾಯಿದ್ರು, ಕರೆದ ತಕ್ಷಣ ಒಂದೇ ಫೋನಿಗೆ ಬಂದುಬಿಟ್ಟಿದ್ಯಾ ಅಂತ. ಅಂದರೆ ಅತ್ತೆನೇ ಬರಬೇಕು ಅಂತ ಅಂದ್ಕೊಂಡಿದ್ರು, ಆದರೆ ಅತ್ತೆ ಇನ್ನೇನು ನೀವೇ ಹೋಗಿ ಬನ್ನಿ ಅಂದ್ರಲ್ಲ, ಹಾಗಾಗಿ ನಾವೇ ಬಂದವು. ಹಾಗೆ ಅಜ್ಜಿದಿರೆಲ್ಲ ಹೊರಗಡೆ ಕೂತಾಯಿದ್ರು, ಅಂದರೆ ಕೂತ್ಕೊಂಡಿದ್ರು ನಮ್ಮ ಅಜ್ಜಿದಿರು. ನನ್ನ ಲಾಗಲ್ಲಿ ಹಿಂದಿನ ಲಾಗಲ್ಲೆಲ್ಲ ನೋಡಿರ್ತೀರ ನಮ್ಮ ಅಜ್ಜಿದಿರನ್ನ. ಹಾಗೆ ಆರತಿ ಫಂಕ್ಷನ್ ಎಲ್ಲ ಒಳಗಡೆನೇ ಮಾಡ್ತಾಯಿದ್ರು ಫಂಕ್ಷನ್ನು, ಹಾಗೆ ಹೊರಗಡೆ ಊಟಕ್ಕೆ ಹಾಕ್ತಾಯಿದ್ರು. ನೋಡಿ ಇವಾಗ ಸ್ವಲ್ಪ ಹೊತ್ತು ನಿಂತ್ಕೊಂಡಿದ್ರು, ಕರೆಕ್ಟಾಗಿ ಫೋಟೋ ಬರ್ತಾಯಿಲ್ಲ ಅಂತ ಹೇಳ್ತಾಯಿದ್ರು. ಹಾಗೆ ಅಲ್ಲಿಂದ ಬಂದು ಇವಾಗ ಮೊಯ್ ಮಾಡಿ ಊಟಕ್ಕೆಲ್ಲ ಕೂತ್ಕೊಂಡು, ಊಟ ಅಂತೂ ತುಂಬಾ ಚೆನ್ನಾಗಿತ್ತು. ಆದರೆ ನನಗೆ ಊಟ ಮಾಡೋಕ್ಕಾಗಲಿಲ್ಲ ಸ್ವಲ್ಪ, ಅಂದರೆ ಮನೆಯಿಂದ ಊಟ ಮಾಡ್ಕೊಂಡು ಹೋಗಿದ್ದೆ ಆಲ್ರೆಡಿ, ಹಾಗಾಗಿ ಸ್ವಲ್ಪ ಊಟ ಮಾಡೋಕ್ಕಾಗಲಿಲ್ಲ. ಆದರೂ ಕೂಡ ಟೇಸ್ಟ್ ಚೆನ್ನಾಗಿತ್ತು ಅಂತ ಸ್ವಲ್ಪ ಜಾಸ್ತಿನೇ ತಿಂದೆ ಅನಿಸುತ್ತೆ. ಲಾಸ್ಟಲ್ಲಿ ಅನ್ನ ಸಾಂಬಾರು ಬಿಟ್ಬಿಟ್ಟೆ. ಆಮೇಲೆ ಮತ್ತೆ ಎರಡನೇ ಟ್ರಿಪ್ಪು ಎರಡು ಸತಿ ತಿಂದೆ ಅನಿಸುತ್ತೆ ನಾನು. ಹಾಗೆ ಊಟ ಎಲ್ಲ ಮುಗಿಸ್ಕೊಂಡು ಅಮ್ಮ ಬರ್ತೀನಿ ಅಂದಿದ್ರು. ಅಮ್ಮ ಬೆಳಗ್ಗೆ 10 ಗಂಟೆಗೆ ಬೆಂಗಳೂರಲ್ಲೇ ಇದ್ದಾರೆ, ಅಲ್ಲಿಂದ ಫೋನ್ ಮಾಡ್ತಾಯಿದ್ದಾರೆ, ನಾನು ಬರ್ತೀನಿ ಇರ್ರಿ ಅಂತ. ಹಾಗಾಗಿ ಸ್ವಲ್ಪ ಹೊತ್ತು ಮನೆಯಲ್ಲೇ ಇದ್ವು. ಅಂದರೆ ಅಲ್ಲಿಂದ ಬರೋಷ್ಟ್ರಲ್ಲಿ ಒಂದು 2-3 ಗಂಟೆ ಆಗುತ್ತೆ, ಒಂದು 4-5 ಅವರ್ ಆಗುತ್ತೆ ಬೆಂಗಳೂರಿಂದ ನಮ್ಮೂರಿಗೆ ಬರೋಕ್ಕೆ. ಅಂದರೆ ಸ್ವಲ್ಪ ಇವತ್ತು ಭಾನುವಾರ ಅಲ್ಲ, ಸ್ವಲ್ಪ ಟ್ರಾಫಿಕ್ ಜಾಸ್ತಿನೇ ಇರುತ್ತೆ. ಹಾಗಾಗಿ ಲಸು ಸಪ್ರೇಟಾಗಿ ಕೂತ್ಕೊಂಡ್ಬಿಟ್ಟಿದ್ದ ಊಟಕ್ಕೆ. ಎಲ್ಲರೂ ಕೂಡ 4 ಜನ ಸಪ್ರೇಟಾಗಿ ಕೂತ್ಕೊಂಡು ಊಟ ಮಾಡಿದ್ರು. ಸ್ವಲ್ಪ ಸ್ವೀಟ್ ಅಂದರೆ ಜಾಸ್ತಿ ಇಷ್ಟ ಮಕ್ಕಳಿಗಂತೂ, ಇಬ್ರಿಗೂ ಇಷ್ಟ ಸ್ವೀಟ್ ಅಂದರೆ, ಅದರಲ್ಲೂ ಲಸುಗಂತೂ ಸಖತ್ತು ಇಷ್ಟ ಪಾಯಸ ಅಂದರೆ. ಹಾಗಾಗಿ ಅವ್ನು ಸಪ್ರೇಟಾಗಿ ಕೂತ್ಕೊಂಡು ಊಟ ಮಾಡ್ತಾಯಿದ್ದ. ಈ ಮಕ್ಕಳು ಹೇಗೆ ಅಂದರೆ ಏನಾದರೂ ಫಂಕ್ಷನ್ ಇದ್ದರೆ ಅವರೇ ಸಪ್ರೇಟಾಗಿ ಕೂತ್ಕೊಂಡು ಊಟ ಮಾಡ್ತಾರೆ. ಅದೇ ಮನೇಲಿ ಏನೇ ಮಾಡಿ ಹಾಕೋ ಅದು ತಿನ್ನಲ್ಲ. ಅದೇ ಈ ಥರ ಅಂದರೆ ಫಂಕ್ಷನ್ಗಳಲ್ಲಾಗಿರ್ಬೋದು, ಅದರಲ್ಲಿ ಎಷ್ಟು ನೀಟಾಗಿ ಕೂತ್ಕೊಂಡು ಊಟ ಮಾಡ್ತಾರೆ ಅಂದರೆ ನಮಗೆ ಆಶ್ಚರ್ಯ ಆಗ್ಬಿಡುತ್ತೆ. ಇವ್ರು ದಿನಾಲೂ ಹಿಂಗೆ ತಿಂದರೆ ಹೆಂಗಿರ್ತಾರೆ, ಇವಾಗ ನೋಡ್ರು ಒಬ್ಬೊಬ್ಬರೇ ಹಿಂಗೆ ತಿಂತಾರೆ, ಮನೇಲಿ ಮಾತ್ರ ಹಿಂಗೆ ತಿನ್ನೋದೇ ಇಲ್ಲ ಅಂತ ಆಶ್ಚರ್ಯ ಆಗ್ಬಿಡುತ್ತೆ. ಹಾಗೆ ಇವಾಗ ಊಟ ಎಲ್ಲ ಮುಗಿಸ್ಕೊಂಡು ಮನೆ ಹತ್ರ ಬಂದು ಸೋನಿ ಹಾಗೆ ಸ್ವಲ್ಪ ಹೊರಗಡೆ ಹೋಗೋಣ ಅಂತ ಅಂದ್ಲು. ಹಾಗಾಗಿ ನಮ್ಮ ಮನೆ ಹಿಂದೆ, ನಾವೆಲ್ಲ ಹಿಂದೆ, ನಮ್ಮ ಮನೆ ಹಿಂದೆ ಅಂತೂ ಸಖತ್ತು ಆಟ ಆಡ್ತಾಯಿದ್ವು ಅವಾಗಂತೂ. ಅದೆಲ್ಲ ಸೋನಿಗೆ ಹೇಳ್ಕೊಂಡು ಇವಾಗೆಲ್ಲ ಫುಲ್ ನೋಡಿ, ಅಂದರೆ ಸ್ವಲ್ಪ ಬಿಸಿಲು ಜಾಸ್ತಿ, ಮಳೆ ಎಲ್ಲ ಕಡಿಮೆ ಇಲ್ಲ, ಹಾಗಾಗಿ ಎಲ್ಲ ಕಡೆ ಒಣಗೋಗಿರೋ ಥರ ಕಾಣಿಸ್ತಾ ಇದೆ. ಇಲ್ಲೆಲ್ಲ ನಮ್ಮ ಚಿಕ್ಕಮ್ಮವರೆಲ್ಲ ಬಟ್ಟೆ ಎಲ್ಲ ಒಣಗಾಕ್ಬಿಟ್ಟಿದ್ದಾರೆ ನೋಡಿ, ಹಿಂಗಾಗಿದೆ. ಮುಂಚೆ ಎಲ್ಲ ಎಷ್ಟು ನೀಟಾಗಿತ್ತು ಗೊತ್ತಾ ಇಲ್ಲಿ, ಅಂದರೆ ಫುಲ್ ಹಚ್ಚ ಹಸಿರಾಗಿತ್ತು. ಇವಾಗೆಲ್ಲ ಬಿಸಿಲಲ್ಲೆಲ್ಲ ಒಣಗಿ ನೋಡಿ ಹೆಂಗೆ ಕಾಣಿಸ್ತಾ ಇದೆ, ಒಳ್ಳೆ ಪ್ಲೇ ಗ್ರೌಂಡ್ ಥರ ಕಾಣಿಸ್ತಾ ಇದೆ. ಇಲ್ಲೆಲ್ಲ ಚೆನ್ನಾಗಿ ಆಟ ಆಡಿದ್ದೀವಿ ನಾವಂತೂ, ಅಂದರೆ ಮದುವೆಗಿಂತ ಮುಂಚೆ. ಬೆಂಗಳೂರಿಂದ ಬಂದರೆ ಸಾಕು ಈ ಥರ ಮನೆ ಹಿಂದೆ ಒಂದು ಆಟ ಆಡೋದು, ಮಾವಿನಕಾಯಿ ಕಿತ್ಕೊಳ್ಳೋದು, ಬರೀ ಇದೇ ತರಲೆಗಳಾಗ್ತಿತ್ತು. ಹಾಗೆ ಇವಾಗ ಮನೆ ಹತ್ರ ಬಂದೆ. ಅಂದರೆ ನಮ್ಮ ಅಮ್ಮ ಅವರು ಬೆಂಗಳೂರಲ್ಲೇ ಇದ್ದಾರೆ ಅಂತ ನಾನು ಹೇಳಿದ್ದೆ. ಹಾಗಾಗಿ ಅವರು ಅಮ್ಮ ಬರೋದು ಸ್ವಲ್ಪ ಲೇಟ್ ಆಗುತ್ತೆ ಅಂದರು. ಹಾಗಾಗಿ ಚಿಕ್ಕಪ್ಪವ್ರ ಮನೇಲೇ ಇಟ್ಟಿರ್ತಾರೆ ಬೀಗ ಎಲ್ಲ. ಅಲ್ಲಿಂದ ಬೀಗ ಇಸ್ಕೊಂಬಂದು ಒಳಗಡೆ ಎಲ್ಲ ಕಸ ಗುಡ್ಸೋಣ ಅಂತ ಬಂದೆ. ನೋಡಿ, ಅಮ್ಮ ಅವಾಗವಾಗ ಬರ್ತಾ ಇರ್ತಾರಲ್ಲ, ಅವಾಗೆಲ್ಲ ಕ್ಲೀನ್ ಮಾಡ್ತಾ ಇರ್ತಾರೆ. ಆದರೂ ಕೂಡ ಧೂಳುಗಳು ಬೀಳ್ತಾನೆ ಇರುತ್ತೆ. ಅಂದರೆ ನಮ್ಮ ಕಡೆ ಸ್ವಲ್ಪ ಉರಿ ಬೀಳೋ ಕೆಲಸ ಅಲ್ಲ, ಹಾಗಾಗಿ ಧೂಳೆಲ್ಲ ಬಂದು ಬೀಳ್ತಾನೆ ಇರುತ್ತೆ. ಹಂಚಿನ ಮನೆ ಬೇರೆ, ಹಾಗಾಗಿ ಧೂಳಿರುತ್ತೆ ಅಂದ್ಬಿಟ್ಟು ಅಮ್ಮ ಬರೋಷ್ಟರಲ್ಲಿ ಕಸ ಎಲ್ಲ ಗುಡ್ಸೋಣ ಅಂದ್ಬಿಟ್ಟು ಇವಾಗ ಕಸ ಗುಡ್ಸೋಣ ಅಂತ ನಾನು ಸೋನಿ ಇಬ್ಬರು ಕೂಡ ಪರಕೆ ಇಟ್ಕೊಂಡು, ಸೋನಿ ಹೊರಗಡೆ ಆಲ್ರೆಡಿ ಗುಡಿಸ್ತಾ ಇದ್ಲು. ಎಷ್ಟು ಕಸ ಐತೆ, ಈ ಅಜ್ಜಿ ಬಂದು ಗುಡ್ಸಲ್ಲ ಅಂತ ಹೇಳ್ಕೊಂಡು ಹೇಳ್ಕೊಂಡು ಗುಡಿಸ್ತಾ ಇದ್ಲು. ಹಾಗೆ ಅಂದರೆ ಅಮ್ಮವರೆಲ್ಲ ಬೆಂಗಳೂರಲ್ಲಿ ಇರೋದ್ರಿಂದ ಈ ಇಲಿಗಳು ಸ್ವಲ್ಪ ಕಾಟಗಳು ಜಾಸ್ತಿ ಇರುತ್ತೆ. ಹಾಗಾಗಿ ಈ ಡ್ರಮ್ಮಲ್ಲೆಲ್ಲ ಅಮ್ಮ ರಾಗಿ ಮತ್ತು ಅಕ್ಕಿ ಎಲ್ಲ ಕೊಟ್ಟಿರ್ತಾರಲ್ಲ, ಅದನ್ನೆಲ್ಲ ತುಂಬಿ ಈ ಥರ ಮಧ್ಯ ಇಟ್ಟೋಗಿರ್ತಾರೆ ಫುಲ್ ಪ್ಯಾಕ್ ಮಾಡಿ. ಆದರೂ ಕೂಡ ಒಂದೊಂದು ಟೈಮ್ ಇಲಿಗಳು ಬಿಡೋದೇ ಇಲ್ಲ, ಎಲ್ಲ ಇದು ಮಾಡಿರ್ತದೆ ರಾಗಿ ಎಲ್ಲ. ಹಾಗಾಗಿ ಅದು ಮತ್ತು ಅರಿಶಿನ ಕುಂಕುಮ ಎಲ್ಲ ಚೆಲ್ಬಿಟ್ಟಿರ್ತವೆ ಇಲಿಗಳು. ಹಾಗಾಗಿ ಅದನ್ನೆಲ್ಲ ನೀಟಾಗಿ ಎತ್ತಿಟ್ಕೊಂಡು ಇವಾಗ ಕಸ ಎಲ್ಲ ಗುಡಿಸ್ತಾ ಇದ್ದೆ. ಅಂದರೆ ನಮ್ಮದು ಸ್ವಲ್ಪ ಹಳೆ ಮನೆ, ಅಂದರೆ ನಾನು ಹುಟ್ಟಬೇಕಾದ್ರೆ ಅಂತ ಕಟ್ಸಿದ್ದು. ಅಂದರೆ ಅವಾಗ ಅಷ್ಟೊಂದು ನೀಟಾಗಿ ಕಟ್ಸಿಲ್ಲ, ಸುಮ್ಮನೆ ಮನೆ ಬೇಕು ಅಂತ ಕಟ್ಸಿರೋದಷ್ಟೇ. ಅದಕ್ಕೆಲ್ಲ ನೀಟಾಗಿ ಮನೆ ಅಂತ ನೀಟಾಗಿ ಕಟ್ಸಿಲ್ಲ. ಇವಾಗ ಒಂದೆರಡು ವರ್ಷ ಆಮೇಲೆ ನೀಟಾಗಿ ಅಮ್ಮವರು ಕೂಡ ಮನೆ ಕಟ್ಟಿಸ್ತಾರೆ, ಅಷ್ಟರಲ್ಲಿ ಇರಲಿ ಅಂದ್ಬಿಟ್ಟು. ನೋಡಿ, ಈ ಮನೆಯಲ್ಲೇ ಅಂದರೆ ಹುಟ್ಟಿ ಬೆಳೆದಿರೋದಂತ, ಅಂದರೆ ನಾನು ಹುಟ್ಟಿರೋದು ಅಜ್ಜಿ ಮನೆಯಲ್ಲಿ, ಅಂದರೆ ನಮ್ಮ ಅಜ್ಜಿ ಮನೆಯಲ್ಲಿ, ಬೆಳೆದಿದ್ದೆಲ್ಲ ಇದೇ ಊರಲ್ಲಿ. ಮತ್ತು ಅಂದರೆ ಫೋರ್ತ್ ಸ್ಟ್ಯಾಂಡರ್ಡ್ ತನಕ ನಾನು ಹಳ್ಳೀಲೇ ಇರ್ತೀವಿ. ಆಮೇಲೆ ನಾವು ಬೆಂಗ್ಳೂರಿಗೆ ಹೋಗ್ತೀವಿ. ಆ ಬೆಂಗಳೂರು ಫೋರ್ತ್ ಸ್ಟ್ಯಾಂಡರ್ಡಿಂದ PUC ತನಕ ಬೆಂಗಳೂರಲ್ಲೇ ಓದಿದ್ದು. ಅಲ್ಲಿ ತನಕ ಇಲ್ಲೇ ಇದ್ವಲ್ಲ ಮನೇಲಿ. ಫಸ್ಟು ಅಂದರೆ ಎಲ್ಲ ಜೊತೆಗಿದ್ರಂತೆ ಅಜ್ಜಿರು. ಇದನ್ನು ಹಸು ಮನೆ ಥರ ಏನೋ ಮಾಡ್ಕೊಂಡಿದ್ರಂತೆ. ನಾವು ಅಂದರೆ ಕಲ್ಲೆಲ್ಲ ಇರಲಿಲ್ಲ ಅವಾಗೆಲ್ಲ. ಆಮೇಲೆ ನಾವು ಒಂದು 8th standard ಇದ್ದಾಗ ನಾನು ಆವಾಗ ಅಂದರೆ ಈ ಆರತಿ ಫಂಕ್ಷನ್ ಅಂತ ನಮಗೂ ಮಾಡ್ತಾರಲ್ಲ, ಅವಾಗ ನನಗೇನು ಮಾಡಿರಲಿಲ್ಲ. ಆ ಟೈಮಲ್ಲಿ ಮನೆಯೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಸಿದ್ರು ಅಮ್ಮವರು. ಅಂದರೆ ಈ ಕಲ್ಲೆಲ್ಲ ಹಾಕ್ಸಿ ಸ್ವಲ್ಪ ಅದನ್ನೆಲ್ಲ ನೀಟ್ ಮಾಡಿಸಿದ್ರು ಅಷ್ಟೇ. ಮೊದಲೆಲ್ಲ ಅಂದರೆ ಈ ಸಗಣೀಲಿ ಬಳಿಬೇಕಾಗಿತ್ತು ನೆಲ ಎಲ್ಲ, ಆ ಥರ ಇತ್ತು. ಇವಾಗ ಸ್ವಲ್ಪ ಕಲ್ಲೆಲ್ಲ ಹಾಕ್ಸಿದ್ರು ಆ ಟೈಮಲ್ಲಿ. ಆಮೇಲೆ ಕಸ ಎಲ್ಲ ಗುಡಿಸಿ ಮನೆ ಮುಂದೆ ಎಲ್ಲ ಸ್ವಲ್ಪ ನೀರು ಹಾಕಿ ಹಾಗೆ ಒಂದು ಪುಟ್ಟದಾಗಿ ರಂಗೋಲಿ ಕೂಡ ಹಾಕಿದೆ. ಇವಾಗ ಸ್ವಲ್ಪ ನೋಡ್ಬೋದು ಮನೆ ಆ ಥರ ಇತ್ತು. ಫುಲ್ ಧೂಳಂದರೆ ಧೂಳು. ಅಂದರೆ ಮಣ್ಣಿನ ಮನೆ ಎಲ್ಲ ಸ್ವಲ್ಪ ನೀಟಾಗೆಲ್ಲ ಮನೆ ಎಲ್ಲ ಅವಾಗ ಸಿಮೆಂಟಲ್ಲಿ ಇದು ಮಾಡ್ಸಿಲ್ಲ, ಎಲ್ಲ ಮಣ್ಣು ಮಣ್ಣೇ ಬೀಳ್ತಾ ಇತ್ತು. ಅಷ್ಟರಲ್ಲಿ ಅಮ್ಮ ಕೂಡ ಬಂದರು. ಅಮ್ಮ ಬಂದು ಇವಾಗ ತಗೋ ಸೀರೆ ಹಾಕೋ ಅಂತ ಬಂದು ಇದು ಮಾಡ್ತಾಯಿದ್ರು. ನಾನು ಆಲ್ರೆಡಿ ಅವಾಗೆ ಆರತಿ ಫಂಕ್ಷನ್ಗೆ ಬಂದಾಯಿತು, ಇವಾಗ ಏನಕ್ಕೆ ಸೀರೆ ಹಾಕ್ಕೊಳ್ಳಿ ಅಂತ ಇದು ಮಾಡ್ತಿದ್ದೆ. ಅಂದರೆ ಸೀರೆ ಅಷ್ಟೊಂದಿದ್ರು ಕೂಡ ಸೀರೆ ಹಾಕೊಂಬಂದಿಲ್ಲ, ಬರೀ ಡ್ರೆಸ್ ಹಾಕೊಂಬಂದಿದ್ಯಾ, ಯಾರು ಏನನ್ನಲ್ವಾ, ಎಲ್ಲರೂ ಏನು ಅನ್ಕೊತಾರೆ, ಎಷ್ಟೊಂದು ಸೀರೆ ಕೊಟ್ಟು ಕೂಡ ನೋಡು ಬರೀ ಡ್ರೆಸ್ಸಲ್ಲಿ ಬಂದವಳೆ ಇವಳಿಗೇನು ಅಂತ ಬೈತಾ ಇರ್ತಾರೆ ಅಂತ ಅಂದ್ಕೊಂಡು ನಮ್ಮಮ್ಮ ಇದು ಮಾಡ್ತಾಯಿದ್ರು. ಯಾರು ಏನಾರ ಅಂದ್ಕೊಳ್ಳಿ ಬಿಡಮ್ಮ, ಅಂದರೆ ಅಂದ್ಕೊಳ್ಳೋರೆಲ್ಲ ಏನೇನು ತಂದ್ಕೊಡಲ್ಲ ಅಂದ್ಬಿಟ್ಟು ನಾನು ಡೈಲಾಗ್ ಮೇಲೆ ಡೈಲಾಗ್ ಕೊಡಿದೆ. ಆದರೂ ನಮ್ಮಮ್ಮ ಇದು ಮಾಡ್ತಾ ಇರಲಿಲ್ಲ. ಸೀರೆ ಹಾಕೊಂಬರ್ಬೇಕಾಗಿತ್ತು. ಅಂದರೆ ನಮ್ಮ ಚಿಕ್ಕಮ್ಮ ಅವ್ರು ಬಂದ ತಕ್ಷಣ ತಗೋ ಸೀರೆ ಹಾಕೋ ಅಂದರು. ನನಗೆ ಯಾಕೋ ಇಷ್ಟ ಆಗ್ತಿರಲಿಲ್ಲ. ಅಂದರೆ.
ಬೈಕಲ್ಲಿ ಬರೋಷ್ಟರಲ್ಲಿ ಸುಸ್ತಾಗ್ಬಿಡುತ್ತೆ. ಅದರಲ್ಲಿ ನಂಗೆ ಬೇರೆ ಹುಷಾರಿಲ್ಲ ಈ ನಡುವೆ ಒಂದು ವಾರದಿಂದ, ಹಾಗಾಗಿ ಬ್ಯಾಕ್ ಪೇಯ್ನ್ ಸ್ವಲ್ಪ ಜಾಸ್ತಿನೇ ಇತ್ತು. ಸೀರೆ ಹಾಕ್ಕೊಂಡು ಆ ಬೈಕ್ ಮೇಲೆ ಕುತ್ಕೊಳ್ಳೋದೇ ಒಂದು ಸಾಹಸ ಅಂದ್ಬಿಟ್ಟು ನಾನು ಹಾಕ್ಕೊಂಬಂದಿರಲ್ಲ, ಬರೀ ಟಾಪ್ ಇದು ಹಾಕ್ಕೊಂಬಂದೆ. ಹಾಗೆ ಇವಾಗ ಇನ್ನೇನು ಹೊರಡೋಣ, ಟೈಮ್ ಆಯಿತು. ಅಂದರೆ ಒಂದು 4 ಗಂಟೆ ಆಯಿತು. ಅಮ್ಮ ಬಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಅಲ್ಲಿಗೆ ಹೋಗಿ ಆರತಿ ಫಂಕ್ಷನ್ ಹತ್ರ ಮತ್ತೆ ಅಲ್ಲೊಂದು ಸತಿ ಊಟ ಮಾಡಿಕೊಂಡು ಇವಾಗ ಅಮ್ಮನ್ನ ಬಾ ನಾವು ಹೋಗೋಣ ಅಂದರೆ ಸೋಮನಹಳ್ಳಿಗೆ ಹೋಗೋಣ ಬಾ ಅಂತ ಸೋನಿ ಕರೀತಾನೆ ಇದ್ಲು. ಇಲ್ಲ, ಇನ್ನೊಂದು ದಿವಸ ಬರ್ತೀನಿ, ಇವಾಗ ನಾನು ವಾಪಸ್ ಹೋಗಬೇಕು, ಕೆಲಸ ಇದೆ ಅಂತ ಹೇಳ್ತಾಯಿದ್ರು ಅಮ್ಮ. ಆದರೂ ಕೂಡ ಸೋನಿ ಬಿಡ್ತಾ ಇರಲಿಲ್ಲ, ಫುಲ್ ಮುನಿಸ್ಕೊಂಡು ಕೂತ್ಕೊಂಡ್ಬಿಟ್ಲು, ಇನ್ನು ಹೋಗು ನಿನ್ನ ಹತ್ರ ಮಾತಾಡ್ಸಲ್ಲ ನಾನು ಅಂತ. ಹಾಗೆ ಹೋಗು ಪರವಾಗಿಲ್ಲ, ಇನ್ನೊಂದು ಸತಿ ಬಂದಾಗ ಬರ್ತೀನಿ, ಇನ್ನೊಂದು ಸತ ಅಂದರೆ ಸಂಡೇ ಡೈರೆಕ್ಟಾಗಿ ಅಲ್ಲೇ ಬರ್ತೀನಿ ನಿಮ್ಮೂರಿಗೇನೆ ಅಂತ ಹೇಳ್ತಾಯಿದ್ರು. ಆದರೂ ಸೋನಿ ಫುಲ್ ಗರಮಾಗಿ ಕೂತ್ಕೊಂಡ್ಬಿಟ್ಟಿದ್ಲು ಸಿಟ್ಟು ಮಾಡಿಕೊಂಡು. ಹಾಗೆ ಅಮ್ಮ ಗೋಬಿ ತಿನ್ಕೊಂಡು ಹೋಗ್ರಿ ಅಂತ ಇಬ್ರಿಗೂ ಕೂಡ ದುಡ್ಡು ಕೊಟ್ಟರು. ಅದನ್ನೆಲ್ಲ ಇಸ್ಕೊಂಡು ಇವಾಗ ಮತ್ತೆ ನಮ್ಮೂರ ಕಡೆ ಬರ್ತಾಯಿದ್ದೀವಿ. ಹಾಗೆ ಉಳಿಯಾರಿಗೆ ಬಂದ್ವು. ಅಲ್ಲಿ ಏನೋ ಫಂಕ್ಷನ್ ನಡೀತಾ ಇತ್ತು. ಅಂದರೆ ಫುಲ್ಲು ಪೊಲೀಸೆಲ್ಲ ಫುಲ್ ಇದಾಗಿತ್ತು, ಒಂದು ರೋಡ್ ಫುಲ್ ಜಾಮ್ ಆಗಿಬಿಟ್ಟಿತ್ತು. ಈ ಕಡೆ ರೋಡಲ್ಲಿ ಬಂದ್ವು. ಅಂದರೆ ಸೋನಿಗೂ ಕೂಡ ಹುಷಾರಿಲ್ಲ, ಅವಳಿಗೂ ಸ್ವಲ್ಪ ಜ್ವರ ಮತ್ತು ಸೈಡ್ ಹೊಟ್ಟೆ ನೋವುತ್ತೆ ಅಂತ ಹೇಳ್ತಾಯಿದ್ಲು. ಹಾಗಾಗಿ ಇವತ್ತು ಭಾನುವಾರ ತೋರಿಸ್ಕೊಂಡು ಹೋಗ್ಬಿಡೋಣ, ಮತ್ತೆ ಸೋಮವಾರ ಮತ್ತೆ ನಾಳೆ ಸ್ಕೂಲ್ಗೆ ರಜಾ ಹಾಕ್ಬಿಡ್ತಾಳೆ ಅಂದ್ಬಿಟ್ಟು. ಮತ್ತು ನೈಟೇ ಅವಳು ಆಲ್ರೆಡಿ ಜ್ವರ ಅಂತಿದ್ದಲ್ಲ, ಹಾಗಾಗಿ ಟ್ಯಾಬ್ಲೆಟ್ ಎಲ್ಲ ಕೊಟ್ಟಿದ್ದೆ. ಆದರೂ ಕೂಡ ಸ್ವಲ್ಪ ಕಮ್ಮಿ ಆಗಿತ್ತು. ಹೆಂಗಾರ ಇರಲಿ, ನೈಟ್ ಮತ್ತೆ ಜ್ವರ ಬಂದರೆ ಅಂದ್ಬಿಟ್ಟು ತೋರಿಸ್ಕೊಂಡು ಹೋಗೋಣ ಅಂತ ಇವಾಗ ನಾವು ಉಳಿಯಾರಿಗೆ ಬಂದು ಇವಾಗ ಹಾಸ್ಪಿಟ್ಲಿಗೆ ಹೋಗ್ತಾ ಇದ್ದೀವಿ. ಅಂದರೆ ನಾವು ತೋರಿಸೋ ರೆಗ್ಯುಲರಾಗಿ ತೋರಿಸೋ ಹಾಸ್ಪಿಟ್ಲು ಇವತ್ತು ಬಾಗ್ಲಾಕಿತ್ತು. ಅಂದರೆ ಇವತ್ತು ಸಂಡೇ ಅಲ್ಲ, ಹಾಗಾಗಿ ಒಂದೊಂದು ಹಾಸ್ಪಿಟ್ಲು ತೆಗ್ದಿತ್ತು, ಒಂದೊಂದು ಹಾಸ್ಪಿಟ್ಲು ಆಗಲೇ ಕ್ಲೋಸ್ ಆಗಿತ್ತು. ಹಾಗಾಗಿ ಈ ಹಾಸ್ಪಿಟ್ಲಿಗೆ ಬಂದು ಕಲ್ಪತರು ಹಾಸ್ಪಿಟಲ್ ಅಂತ. ನಾನು ಲಸುನ ಅಂದರೆ ಡೆಲಿವರಿ ಆಗಿದ್ದು ಇದೇ ಹಾಸ್ಪಿಟಲ್ಲಿ, ಹಾಗಾಗಿ ಇಲ್ಲಿ ಬಂದ್ವು. ಅಂದರೆ ಇಲ್ಲೂ ಕೂಡ ಚೆನ್ನಾಗಿ ನೋಡ್ತಾರೆ, ಆದರೂ ಕೂಡ ಇಲ್ಲಿ ಸೋನಿಗೆ ಅಷ್ಟೊಂದೇನು ಇದಾಗ್ತಿರಲ್ಲ. ಹಾಗಾಗಿ ನೋಡೋಣ, ಇದೊಂದು ಫಸ್ಟ್ ಟೈಮು. ಅಂದರೆ ಬೇರೆ ಹಾಸ್ಪಿಟಲ್ ಕೂಡ ಇವಾಗ ತೆಗ್ದಿರಲಿಲ್ಲ ಸಂಡೇ ಆಗಿರೋದ್ರಿಂದ, ತೋರ್ಸೋಣ ಅಂದ್ಬಿಟ್ಟು ಇದೇ ಹಾಸ್ಪಿಟಲಿಗೆ ಬಂದ್ವು. ಸೋನಿ ಸ್ವಲ್ಪ ಇಂಜೆಕ್ಷನಿಗೆ ಭಯ ಪಡ್ತಾಳೆ, ಹಾಗಾಗಿ ನಮ್ಮ ಮನೆಯವರೇ ಕರ್ಕೊಂಡೋದ್ರು. ಅವಳನ್ನ ಇಟ್ಕೊಳ್ಳೋಕ್ಕಾಗಲ್ಲ ಇಂಜೆಕ್ಷನ್ ಕೊಡಬೇಕಾದ್ರೆ. ಹಾಗಾಗಿ ಲಸು ಕೂಡ ಮಲಗಿದ್ದ ಅವನು ಬೈಕಲ್ಲಿ ಬರಬೇಕಾದ್ರೇ. ಹಾಗಾಗಿ ಅವನ್ನ ಎತ್ಕೊಂಡು ಚೇರ್ ಮೇಲೆ ಸುಮ್ಮನೆ ಕೂತ್ಕೊಬಿಟ್ಟಿದ್ದೆ. ನಮ್ಮ ಮನೆಯವರೇ ಹೋಗಿ ತೋರಿಸ್ತಾ ಇದ್ದಾರೆ ಒಳಗಡೆ ಹೋಗಿ. ಅವಳು ಅಂದರೆ ಈ ಮಕ್ಕಳಿಗೆ ಇಂಜೆಕ್ಷನ್ ಕೊಡಿಸ್ಬೇಕಾದ್ರೆ ಸ್ವಲ್ಪ ಆ ಕಡೆ ಈ ಕಡೆ ಆಯಿತು ಅಂದರೆ ಭಯ ಆಗಿಬಿಡುತ್ತೆ. ಹಾಗಾಗಿ ನಮ್ಮ ಮನೆಯವರೇ ಸರಿಯಾಗಿ ಅವ್ರು ಇಟ್ಕೊತಾರೆ. ಹಾಗಾಗಿ ಅವರು ಇವಾಗ ಒಳಗಡೆ ತೋರ್ಸೋಕೆ ಹೋಗಿದ್ದಾಳೆ. ಅವಳಿಗೆ ಅಂದರೆ ಈ ಮಕ್ಕಳು ಸರಿಯಾಗಿ ಊಟ ಮಾಡಲ್ಲ, ಬೆಳಿಗ್ಗೆ ಬಿಸ್ಕೆಟು ಅಂತ ತಿಂದ್ಬಿಡ್ತಾರೆ, ಮಧ್ಯಾಹ್ನ ಆಗೋ ತನಕ ಉಪವಾಸನೇ ಇರ್ತಾರೆ. ಬೆಳಿಗ್ಗೆ ಹೊತ್ತು ತಿಂಡಿನೂ ತಿನ್ನಲ್ಲ, ಹಾಗೆ ಹೊರ್ಟೋಗ್ಬಿಡ್ತಾರಲ್ಲ. ಹಾಗಾಗಿ ಆಗಾಗ ಇವ್ರಿಗೆ ಒಂಥರ ಇದಾಗ್ತಾನೆ ಇರುತ್ತೆ ಅವಾಗವಾಗ. ಹಾಗೆ ಅದನ್ನೆಲ್ಲ ತೋರಿಸ್ಕೊಂಡು ಇವಾಗ ಮತ್ತೆ ನಮ್ಮೂರು ಸೋಮನಹಳ್ಳಿ ಕಡೆ ಬರ್ತಾಯಿದ್ದೀವಿ. ಇವಾಗ ಇನ್ನೇನು ಸೋಮನಹಳ್ಳಿಗೆ ಬಂದು ಟೈಮ್ ಆಲ್ರೆಡಿ ಆಗಲೇ 5:30 ಆಗ್ಬತ್ತಾ ಬಂದಿದೆ, ಅಷ್ಟೊಂದು ಟೈಮ್ ಆಗಿದೆ. ಆದರೂ ಕೂಡ ಸ್ವಲ್ಪ ಬಿಸಿಲು ಬರ್ತಾನೆ ಇತ್ತು. ಹಾಗೆ ಅಂದರೆ ನಮ್ಮೂರಿಂದ ಸೋಮನಹಳ್ಳಿಗೆ 1 ಅವರಲ್ಲಿ ಹೋಗ್ಬೋದು. ಆದರೆ ಆ ಕಡೆ ಈ ಕಡೆ ಎಲ್ಲ ತಿರುಗಾಡ್ಕೊಂಡು ಬರೋಷ್ಟರಲ್ಲಿ ಅಂದರೆ ಅವಳಿಗೆಲ್ಲ ಹಾಸ್ಪಿಟ್ಲಿಗೆ ತೋರಿಸ್ಕೊಂಡು ಅವಳಿಗೆ ಸ್ವಲ್ಪ ಸ್ನ್ಯಾಕ್ಸು ಅದು ಇದು ತೊಗೊಂಡು ಬರೋಷ್ಟ್ರಲ್ಲಿ ಲೇಟೇ ಆಗೋಯಿತು, ಸಾಯಂಕಾಲನೇ ಆಯಿತು. ಅಮ್ಮವ್ರು ಇರ್ರಿ ಅಂತ ಇದ್ದರು, ಆದರೂ ಕೂಡ ಇರಲಿಲ್ಲ, ನಾಳೆ ಸ್ಕೂಲ್ಗೆ ಹೋಗ್ಬೇಕಲ್ಲ ಅಂತ. ಹಾಗೆ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you.